ಕಡಲೆಕಾಳಿನ ಕಟ್ಟಿನ ರಸಂ ರೆಡಿಯಾಗಿದೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಬಿಸಿಯಾದ ಕಡಲೆಕಾಳಿನ ಕಟ್ಟಿನ ರಸಂ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಯಾರು ಅಷ್ಟೇ ಸ್ಕಿಪ್ ಮಾಡಬೇಡಿ ವಿಡಿಯೋನ, ಫುಲ್ ವಿಡಿಯೋ ನೋಡಿ. ನಮಸ್ತೆ family, welcome back to my channel it's Chinnis world. ನಾನಿವತ್ತು ನಿಮಗೆ ಒಂದು ಹೆಲ್ತಿ ರಸ ತೋರಿಸ್ತಿದ್ದೀನಿ. ಇದು ನಾನು ಕಡಲೆಕಾಳು ಬೇಯಿಸ್ಕೊಂಡಿರೋ ನೀರು, ಇದು ಕಡಲೆಕಾಳು ಕಟ್ಟು ಅಂತಾರೆ. ಇದು ನಾನಿವತ್ತು ಸಂಕಷ್ಟಮಿ ಅಲ್ವಾ, ಸೊ ಕಡಲೆಕಾಳು ಬೇಯಿಸ್ತೀನಿ ನಾನು ತಿಂಗಳು ತಿಂಗಳು. ಅದರಲ್ಲಿ ಉಳಿದಿರೋ ನೀರು ಇದು, ಅದನ್ನು ಬೇಯಿಸಿರೋ ನೀರಿದು ಕಟ್ಟು. ಇದರಲ್ಲಿ ನಾನೀಗ ರಸ ಮಾಡಿ ತೋರಿಸ್ತೀನಿ, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ತುಂಬ ಒಳ್ಳೆಯದು ಹೆಲ್ತ್ಗೆ. ಇದರಲ್ಲಿ ಮೆಣಸು ಜೀರಿಗೆ ಎಲ್ಲ ಬೀಳೋದ್ರಿಂದ ಕೋಲ್ಡು ಎಲ್ಲ ಇದ್ರೂ ವಾಸಿ ಆಗುತ್ತೆ. ರಸ ತುಂಬ ಒಳ್ಳೇದಿದು ಹೆಲ್ತ್ಗೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಮೊದಲಿಗೆ ಇದು ಕಡಲೆಕಾಳು ನೀರು, ಇದು ಕಟ್ಟು, ಇದು ಕಡಲೆಕಾಳು ಬೆಂದಿರೋ ನೀರು. ಆಲ್ರೆಡಿ ನಾನು ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ. ಇದು ಹುಣಸೆಹಣ್ಣು ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದು 3 ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇದು 1.5 ಟೇಬಲ್ ಸ್ಪೂನಷ್ಟು ಮೆಣಸು. ನಾನು ಜಾಸ್ತಿ ರಸ ಮಾಡ್ತಿದ್ದೀನಿ, ನೀವು ಕಡಿಮೆ ರಸ ಮಾಡೋಂಗಿದ್ರೆ ಇನ್ನೂ ಸ್ವಲ್ಪ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳಿ. ಇದು ನಾನು ಇಷ್ಟು ನೀರಿಗೋಸ್ಕರ ನಾನು ರಸ ಮಾಡ್ತಿರೋದು. ಇದು ಮೆಣಸು 1.5 ಟೇಬಲ್ ಸ್ಪೂನ್ ಇದೆ. ಇದು ಹಸಿ ಜೀರಿಗೆ 2 ಟೇಬಲ್ ಸ್ಪೂನ್ ಇದೆ. 2 ಟೇಬಲ್ ಸ್ಪೂನ್ ಜೀರಿಗೆ ಆದರೆ 1.5 ಟೇಬಲ್ ಸ್ಪೂನಷ್ಟು ಮೆಣಸು ಹಾಕ್ಕೋಬೇಕು. ಇದು ಒಗ್ಗರಣೆಗೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಈಗ ಮಾಡೋಣ ಬನ್ನಿ. ಈಗ ಮೊದಲಿಗೆ ನಾನು ಮೆಣಸು ಹುರ್ಕೋತಾ ಇದ್ದೀನಿ. ಇದು 1.5 ಟೇಬಲ್ ಸ್ಪೂನಷ್ಟು ಮೆಣಸಿದೆ. ನಾನು ರಸ ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಜಾಸ್ತಿ ಹಾಕ್ತಿದ್ದೀನಿ. ನೀವು ಸ್ವಲ್ಪ ಕಡಿಮೆ ಬೇಕು ಅಂದರೆ ಇನ್ನು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಈಗ ಇದು ಹುರ್ಕೊಳ್ಳೋಣ.
ಕೊಬ್ಬರಿ ಹಾಕ್ಲಾ?
ಇದು 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ಮೆಣಸು ಮತ್ತು ಜೀರಿಗೆ ಹುರ್ಕೋಬೇಕು. ಇದು ರಸಮ್ಮು ತುಂಬ ಚೆನ್ನಾಗಿರುತ್ತೆ. ಇದು ನಾವು ಕಡಲೆಕಾಳು ಕಟ್ಟಿಂದ ಮಾಡಿರೋದ್ರಿಂದ ಹೆಲ್ತಿ ಕೂಡ. ಕಡಲೆಕಾಳು ಕಟ್ಟು ತುಂಬ ಒಳ್ಳೆಯದು ಹೆಲ್ತ್ಗೆ. ಈಗ ಮೆಣಸು ಹುರಿದಿದ್ದಾಯಿತು. ಈಗ ಜೀರಿಗೆ ಹುರ್ಕೊಳ್ಳೋಣ. ಈಗ 2 ಸ್ಪೂನ್ ಅಷ್ಟಿದೆ ಇದು ಜೀರಿಗೆ, ಹುರ್ಕೊಳ್ಳೋಣ. ಕ್ಲೀನಾಗಿ ಜೀರಿಗೆನೂ ಚೆನ್ನಾಗಿ ಹುರ್ಕೋಬೇಕು.
ನೋಡಿ, ಜೀರಿಗೆನೂ ಹುರಿದಾಗಿದೆ. ಈಗ ಈ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ಗೆ ನಾವು ನೆನೆಸಿಟ್ಕೊಂಡಿದ್ವಲ್ಲ ಹುಣಸೆ ಹಣ್ಣು ಮತ್ತು 3 ಟೊಮೆಟೊ ಹಚ್ಕೊಂಡಿದ್ವಲ್ಲ, ಇದನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಇದ್ರ ಜೊತೆಗೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಜೀರಿಗೆ ಮತ್ತು ಮೆಣಸು, ಇದನ್ನು ಪುಡಿ ಮಾಡ್ಕೋಬೇಕು. ಇವೆರಡನ್ನು ಈಗ ನಾನು ಪುಡಿ ಮಾಡಿಕೊಂಡು ಇದು ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ಎರಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದು ಹುಣಸೆಹಣ್ಣು ಮತ್ತು ಟೊಮೆಟೊ, ಇದು ಜೀರಿಗೆ ಮತ್ತು ಮೆಣಸು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ 1-2ರಿಂದ 3 ಟೇಬಲ್ ಸ್ಪೂನು ಇಲ್ಲ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಇದು ತುಂಬ ಹೆಲ್ದಿ ರಸ. ನಾನು ತಿಂಗಳಿಗೆ ಒಮ್ಮೆ ಮಾಡಿಕೊಂಡು 3-4 ದಿನ ಇಟ್ಕೊಂಡು ತಿಂತೀವಿ ನಮ್ಮ ಮನೇಲಿ. ಇದು ತಿಂಗಳಿಗೊಮ್ಮೆ ನಾನು ಸಂಕಷ್ಟ ಚತುರ್ಥಿಗೆ ಕಡಲೆ ಬೇಯಿಸ್ತೀನಿ ಅಲ್ವಾ, ಸೊ ಆವಾಗ ಈ ನೀರಲ್ಲಿ ನಾನು ರಸ ಮಾಡ್ಕೋತೀನಿ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೆಲ್ದಿ ರಸ ಅಲ್ವಾ, ಸೊ ಅದಕ್ಕೋಸ್ಕರನೇ ನಾನು ಶೇರ್ ಮಾಡೋಣ ಅಂತ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ಇದು ಕಡಲೆಕಾಳು ಕಟ್ಟು ಅಂತಲೇ ಅಲ್ಲ, ನೀವು ಹುರುಳಿಕಾಳು ಕಟ್ಟಲ್ಲೂ ಮಾಡ್ಕೋಬೋದು. ಹೆಸರು ಕಾಳು ಬೇಯಿಸ್ಕೊಂಡು ಅದನ್ನು ಪಲ್ಯ ಮಾಡ್ಕೋತೀವಲ್ವ, ಆ ಕಟ್ಟಲ್ಲೂ ಸಹ ಈ ಥರ ರಸ ಮಾಡ್ಕೋಬೋದು. ನಿಮ್ಮ ಹತ್ರ ಯಾವುದೇ ಕಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಮಾಮೂಲಿ ನೀವು ಹುಣಸೆಹಣ್ಣು ಟೊಮೆಟೊ ಎಲ್ಲ ಹಾಕಿ ಸೇಮ್ ಇದೇ ಥರನೇ ಮಾಡ್ಕೋಬೋದು. ಈಗ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ಕೋತಾ ಇದ್ದೀನಿ. ಈಗ ನೆಕ್ಸ್ಟು ನಾವು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬ್ಯಾಡಗಿ ಮತ್ತು ಖಾರದ ಮೆಣಸಿನ್ಕಾಯಿ ಎರಡೂ ಇದೆ. ಇದು ಸ್ವಲ್ಪ ಫ್ರೈ ಆಗಬೇಕು. ಈಗ ನಾವು ಪಲ್ಯಕ್ಕೆ ಯಾವುದಾದ್ರೂ ಕಾಳು ಬೇಯಿಸ್ಕೊಂಡು ಆ ನೀರನ್ನ ವೇಸ್ಟ್ ಮಾಡೋ ಬದಲು ಈ ಥರ ರಸ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಈಗ ಈ ಹುಣಸೆಹಣ್ಣು ಹಾಕ್ಕೋತಾ ಇದ್ದೀನಿ. ರುಬ್ಬಿರೋ ಹುಣಸೆಹಣ್ಣು ಮತ್ತು ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಕಟ್ ನೀರಲ್ಲಿ ನಾನು ಮಿಕ್ಸಿ ಜಾರ್ ತೊಳ್ಕೊತಾ ಇದ್ದೀನಿ. ಈಗ ಮಿಕ್ಕಿರೋ ಕಟ್ ನೀರೆಲ್ಲ ಇದಕ್ಕೆ ಹಾಕ್ಕೋಬೇಕು. ಈಗ ನಾನು ಇದು ಕರಿಬೇವು ಹಾಗೆ ಕಡ್ಡಿ ಕಡ್ಡಿನೇ ಹಾಕ್ಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು.
ಇದು ನಾವು ಜಜ್ಜಿಟ್ಟಿದ್ವಲ್ಲ ಬೆಳ್ಳುಳ್ಳಿ, ಅದೆಲ್ಲ ಇವಾಗ ಹಾಕ್ಕೋಬೇಕು. ನಾವು ಫ್ರೈ ಮಾಡ್ಕೊಬಿಟ್ರೆ ಇದ್ರ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಹಂಗೆ ಜಜ್ಜಿಬಿಟ್ಟು ಹಂಗೆ ಹಾಕ್ಕೋಬೇಕು. ಆಮೇಲೆ ಮತ್ತು ಮೆಣಸು ಮತ್ತು ಜೀರಿಗೆ ಪುಡಿ ಮಾಡ್ಕೊಂಡಿದ್ದಲ್ಲ, ಅದು ಹಾಕ್ಕೋತಾ ಇದ್ದೀನಿ. ಈಗ ರಸ ಎಲ್ಲ ತೆಳ್ಳಗಿರ್ಬೇಕಲ್ಲ, ನೀವು ಇದು ಮಂದ ಇದೆಯಾ ತೆಳ್ಳಗಿದೆಯಾ ನೋಡಿಕೊಂಡು ಇನ್ನೊಂದೆರಡು ನೀರು ಹಾಕ್ಕೋಬೋದು. ಇದಕ್ಕೆ ಹಿಂಗು ಯೂಸ್ ಮಾಡ್ತಾರೆ, ನಮ್ಮ ಮನೇಲಿ ತಿನ್ನಲ್ಲ, ನಾನು ಯೂಸ್ ಮಾಡಲ್ಲ. ನೀವು ಹಿಂಗೆ ತಿನ್ನೋರಾದರೆ ಹಿಂಗೆ ಹಾಕ್ಕೊಳ್ಳಿ. ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ ನಾನೀಗ, ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ರಸಮ್ ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ. ನಾನು ಹೇಳ್ತಿದ್ದೀನಿ ಅಂತಲ್ಲ, ನಿಜವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ. ಒಂದು ಸ್ವಲ್ಪ ಕುದಿಬೇಕು, ಕುದ್ಮೇಲೆ ಆಫ್ ಮಾಡಿಬಿಡೋದಷ್ಟೇ. ಇದು ಕುದಿಯೋದು ನಾನು ನಿಮಗೆ ತೋರಿಸ್ತೀನಿ. ಇದು ಸ್ವಲ್ಪ ಕುದಿಬೇಕೀಗ ನೋಡಿ, ಈ ಥರ ಕುದ್ರೆ ಸಾಕು, ರಸ ರೆಡಿ ಆಯಿತು. ರಸಮ್ ರೆಡಿ. ಹೇಗಿದೆ ಅಂತ ನೋಡಿ ಹೇಳಿ, ಕಮೆಂಟ್ ಮಾಡಿ. ರಸಮ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ತೀನಿ. ಈಗ ನಾನು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇಷ್ಟೊತ್ತು ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thanks for watching.